ಸೊರಂಗದೊಳಂಗ ಹೋಗ್ಕೊಳ್ಳಿದ್ದು ಈಗ ಹಂಗೆ. 10-35 ವರ್ಷ ಆತು ಇದರೊಳಂಗ ಯಾರು ಹೋಗದಿಂದ ಹಿಂಗ ಹೋತೆ ಅಂತ. ಆಟ ಬರ್ಕೊಂಡು ಕಾಣ್ತಾಳ.
ಕಾಣ್ತು ಅದ ಇನ್ನು.
ಜರ್ರು ಬಿದ್ದಿದೆ ಅಲ್ಲಿ. ದೊಡ್ಡ.
ಕೈಕಡಿನ ಕೊಂಡ ತೋಳ್ತಂಡೆ.
ಹಾಂ.
ಕೈಕಡಿ.
ಇದು ತೋಟ ಜಾಗ ಎನ್ನದಲ್ಲ. ಇಮಾಮು ಸೋಜಾಳಿ ಇತ್ತಿದ್ದು. ಇಮಾಮು ಸೋಜನ ಮಗ ಅಲೇಸ ಸೋಜಾಳಿ. ಇಮಾಮು ಸೋಜನಲ್ಲಿ ಅಲೇಸ ಸೋಜನಲ್ಲಿ ಅವರ ಮಗ ಈಗ ಜಾಯ್ ಮಂತೆರೋಳಿ. ಅವರ ತೋಟಲಿಪ್ಪ ಸೊರಂಗ. ಅವಕ್ಕೆ ಈ ಸೊರಂಗದ ನೀರು ಅಗತ್ಯ ಇಲ್ಲ. ಅವೀಗ ಗುಡ್ಡೆ ಕೊಡೀಲಿ ಟೆರೆಸ್ ಮನೆಯಲ್ಲಿ ಮೇಗೆ ಇದ್ದು. ಮನೆಯಿಂದ 1 ಕಿಲೋಮೀಟರ್ ಹತ್ತಿರಕ್ಕು ಎನ್ನಲ್ಲಿ. ಪೈಸೆ ಕಟ್ಟುದು ಪೈಪಿಂಗಿಗೆ ಒಂದು 4-5 ಸಾವಿರ ರೂಪಾಯಿಂದ ಮೇಗೆ ಬೇಕು. ಹಳೆ ಪೈಪ್ ಇದ್ದು ರಜಾ. ಸಾಲದಲ್ಲಿಂಗ ಹೊಸ ಪೈಪ್ ಹಾಕುದು. ಹೇಳಿದ್ರೆ ಬೋರಿನ ನೀರು ಕುಡಿಯಲ್ಲ ಲಾಯಕ ಆಗುತ್ತಿಲ್ಲ. ಸೊರಂಗದ ನೀರು ಭಾರಿ ರುಚಿ. ಮಗ 1 ಲೀಟರ್ ನೀರಿಗೆ ಪೇಟೆಲಿ 20 ರೂಪಾಯಿ ಕೊಡಬೇಕು. ಅಂಬಾಗ ನಾವು ಇದು ಶಿವರಾತ್ರಿವರೆಗೆ ಬಕ್ಕಸೆಯಲ್ಲಿ ಕಾಣ್ತು, ಒಸರು ಕಡಿಮೆ, ಅದರಿಂದ ಮತ್ತೆ ಬಂದರೆ ಭಾಗ್ಯ. ಮಗ 1 ಲೀಟರ್ ನೀರಿಗೆ 20 ರೂಪಾಯಿ ಕೊಟ್ಟು ಅವಾಗ ಪೈಪಿಗೆ ಒಂದು 8,000 ರೂಪಾಯಿ ಹಾಕಿದ್ರೆ ಅಸಲು ನಷ್ಟ ಇಲ್ಲ. ಮತ್ತೆ ಅದನ್ನೇ ಪೈಪ್ ನಮಗೆ ಸಿಕ್ಕುತ್ತಾನೆ. ಹಂಗೆಲ್ಲ ಕೆಲಸ ನಾರಾಯಣನೇ ದೊಟ್ಟಿಂಗೆ. ಹಳೆ ಸೊರಂಗಕ್ಕೆ ಹೊಪ್ಪಕ್ಕೆ ಒಬ್ಬೊಬ್ಬ ಹೊಪ್ಪಲಾಗ ಅಲ್ಲಿ ಬಿಸಿಲು ಕಟ್ಟಿ ಬೋರ್ಡರ್ ಬಿದ್ದರೆ ಎಳ್ಕೊಂಡು ಬರಲೇದ. ಹಾಗೆ ಎರಡೆರಡು ಜನ ಇದ್ದೇ ಹೋಯಕು ಸೊರಂಗದೊಳಗೆ. ಹಳೆ ಸೊರಂಗ ಒಬ್ಬೊಬ್ಬ ಹೊಪ್ಪ ಕ್ರಮ ಇಲ್ಲ. ಇನ್ನು ಸೊರಂಗ ಇದ್ದು ನೀರಿದ್ದಲ್ಲಿ ನೋಡ್ತಾರೆ, ಅಲ್ಲಿ ಬೋರ್ಡರ್ ಬಿದ್ದು ಅಲ್ಲಿ ಕೊಟ್ಟಕ್ಕು. ಮತ್ತೆ ಸುಕ್ಕುಂಡೆ ಮಾಡಕ್ಕೆ ಜಾಗ್ರತೆ ಬೇಕು, ಅದು ಮಕ್ಕಳ ಆಟಿಕಲ್ಲ. ಎಲ್ಲ ಒಂದು ಸೊರಂಗಲ್ಲಿ ನೀರು ಆರಿತ್ತು. ಈಗ ಎಂತ ಹೇಳಿದ್ರೆ ಅಡ್ಕಲ್ಲೆಲ್ಲ ಮೇಗೆ ಗುಡ್ಡೆ ಕೊಡಿಲೆಲ್ಲ ಬೇರೆ ಬೇರೆ ಬೋರ್ ಮಾಡಿ ಗೌರ್ಮೆಂಟ್ ನೀರು ಊರಿಂದ ಊರಿಗೆ ಪೇಟೆಗೆ ಸಪ್ಲೈ. ಅಷ್ಟಪಗ ಮೂಲೆಲಿಪ್ಪ ಸೊರಂಗದ ನೀರೆಲ್ಲ ಬತ್ತಿತ್ತಿದ. ಹಾಗೆ ಆ ಸೊರಂಗದ ನೀರು ಇಲ್ಲೇ. ಹಾಗೊಂದು ಹೊಸ ಸೊರಂಗದ ಅವರ ಸೊರಂಗನ ಪೈಪ್ ಹಾಕಿ ತಕೊಂಬರು. ನೆರೆಕೆರೆ ಒಳ್ಳೆ ಇದ್ದರೆ ಹಿಂಗೆಲ್ಲ ಗುಣ ಇದ್ದು ಪಿರಿಗಿರಿ ಅಪ್ಪಲಾಗ ಸರಿ ಇದ್ದರೆ ನೀರು ಎಲ್ಲಿಂದಲೂ ಈ ಪೈಪಲ್ಲಿ ಬರ್ತಿಲ್ಲ. ಒಂಟೆ ನಾನು ಯಾರು ಈಗ ಬಾಕಿ ನೀರು ಇರ್ತದೆ.
ಹೌದಾ?
ಈಗ ಇಲ್ಲಿ ಒಸರು ಇಷ್ಟೇ ಪಡೆಯ ಕಿಂಕಿಣಿ ಬೆರಳಷ್ಟು ದೊರಕಿದ್ದು 20 ಫಿಲ್ಟರ್ ನೀರು. ಈಗ ಈ ಓಡೆಯಲ್ಲಿ ಸಣ್ಣಕೊಂಡು ಒತ್ತಲಾಗಿ ಹೋಗಿದ್ದ. ಅಲ್ಲಿ ಕಲ್ಲು ಸಿಕ್ಕಿತೋಳಿ ನಿಲ್ಲಿಸಿದೆವು. ಆಯ್ತು, ಒಸರು ಉಂಟಲ್ಲ ಬೇರು.
ಹೌದಾ?
ಅಲ್ಲಿ ಒಸರಿತ್ತು, ಬ್ಲಾಕ್ ಆಗಿದೆ, ಅಲ್ಲಿ ಬೇರು ಬಂದದ್ದು ಮೇಗಂದ. ಈಗ ಈಚೆಗೆ ಮುಂದೆ ಇದ್ದು ಅದೆಲ್ಲ ಜೆರ್ದು ಕೊಯ್ದು, ಸೊರಂಗ ಎದುರಂಗಿದ್ದು ಅದೆಲ್ಲ ಜೆರ್ದು ಕೊಯ್ದು ಇನ್ನು ಹೋಪಲಿದ್ದಿಲ್ಲ. ಈಗ ಬೇರೆಲ್ಲ ಬೆಂದು ಅಲ್ಲಿ ಒಸರಿಲ್ಲ. ಈ ಒಸರು ಬಪ್ಪಷ್ಟು ಇದರೊಳಗೆ ಬಕ್ಕುಟ್ಲಾಯ್ತು ಬರೋಣ.
ಹ್ಮ್ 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 ಹೌದು.
ಮೂರು ಒಸರು ಇದೆ. ಹೌದಾಯ್ತಾ? ಮೂಲೊಂದು ಕ್ಲೀನ್ ಮಾಡ್ತಂಡ ಬರ್ಪುಣಾತು ಬಿಡುತ್ತು ಬರು ಒಂಚೆಲ್ಲ ಬರುವಟ.
ಹೌದು.
ಕಡೆ ಬಂದರ ಕಣ್ಣು. ಇಲ್ಲಿ ಹಿಂಗೆ ಕಟ್ಟೆ ಕಟ್ಟಿ ಇಲ್ಲಿಂದ ಪೈಪ್ ಹಾಕೋದು ಹೆಂಗೆ? ಎಷ್ಟು ದಿನ ಬರ್ತೋಳಿ ನೋಡೋಕಷ್ಟೇ. ಒಂದಷ್ಟು ಬರಕ್ಕೆ ಆರು ಎಂತ ಹಾಕಿ ಒಂದು ಪೈಪ್ ಹಾಕಿ ಮಾಡುವ, ಭತ್ತ ನೀರು ಬರಲಿ. ಇಲ್ಲೇ ಬಿದ್ದದ ಅಲ್ಲಿಂದ ಬಂದ ನೀರು ಅದಕ್ಕೆ ಒಳ್ಳೆ ಪಿಚಿ ಪಿಚಿ ಮಣ್ಣು. ಹಾಗೆ ಸೊರಂಗ ಅರ್ಧಕ್ಕೆ ಜರಿದು ನಿಂತಿದೆ. ಕೊಡಿಯರೆಯಿಂದ ಹೋಗಿದ್ದರೆ ಒಳ್ಳೆ ನೀರು ಇಟ್ಟಿದ್ದೀರಿ. ಅರವಯಸ್ಸಿಂದ ಜಾಸ್ತಿ ಜರಿದು ಬಿದ್ದ ಇದು. ಆಯ್ತು. ಮಣ್ಣು ಚೂರು ನಾನಲ್ಲ. ಹಾಂ.
ಯಾರು?
ಹಾಂ, ಇಡೀ ಕಲ್ಲ ಇಲ್ಲ ನಿನ್ನೆ ಕೈ ಇಟ್ಟು ನೋಡಿ. ಒಂಟೊಂಜಿ ಕೊಡಿಕ್ಲ ಒಂಟೆ ದಗ್ಗದುಂಟು ಅವಳ ಅಂಚ ಒಂಟೆ ನಡ ಒಂದೆರಡು ಅಂಚ ಉಪ್ಪಡು. ಮೂಲೆಂದು ಮುಟ್ಟದ ಮಟ್ಟವು ಜನ ತುಂಬೆ ತೋರ ಓಪನ್ ಮಾಡ್ತಾ ಪಿರ ಬಂದು ಮಾಡ್ಕೊಡು. ಈ ಪೈಪಡಿಟ್ಟೇ ಬರೋದು ನೀರು ಇಪ್ಪಂಡು.
ಅಲ್ಲ, ನಾವು. ಅಲ್ಲ.
ತುಂಬೆ ಟಂಜಿ ಗಾಯ ಮಾಡ್ತದೆ.
ಹ್ಮ್.
ಬರುತ್ತಾ ನೀರು ಹೋಗ್ಕೊಂಡು.
ಹ್ಮ್.
ಮಣ್ಣು ಕವರ್ ಅಂತ ಹೋಗ್ತದೆ.
ಇಲ್ಲಿಗೆ ಬಿಡಿಸಿ ಅಡಿಗೆ ಮಾಡಿ ಕಾಳು ಇಲ್ಲದ್ರೆ ನೀರು ಸಿಂಹ ಎಳೆಯ.
ಎತ್ತರ ಬಂದಪ್ಪ.
ಅದೊಂದು ಸೊರಂಗದ ನೀರು, ಜಾಯಿಗೆ ಕುಡಿಯಲಿಪ್ಪ ನೀರು ನೋಡಿ. ಈ ಟಾಂಕಿ ಎರಿಸಿ ಮೋಟ್ರಲ್ಲಿ ಹೋಗ್ತು ಅರಮನೆಗೆ. ಸೊರಂಗದ ನೀರಿದ್ದರೆ ಒಳ್ಳೆ ಫಿಲ್ಟರ್ ನೀರಂಗೆ ಭಾರಿ ರುಚಿ ಕುಡಿಯಲೆ. ಅದೊಂದು ಅಭ್ಯಾಸ ಆದರೆ ಮತ್ತೆ ಬೋರಿನ ನೀರು, ಕ್ಲೋರಿನ್ ಹಾಕಿದ ನೀರು ಕುಡಿಯಲು ಹಿಡಿತಿಲ್ಲ ಹೇಳಿ. ಈ ದೊಡ್ಡ ಗುಡ್ಡೆಗೆ ಸೊರಂಗ, ಓ ಅಲ್ಲಿ ಇಪ್ಪದು ಮೇಲೆ ಸೊರಂಗ. ಇದರಿಂದ ಒಂದು 150 ಮೀಟರ್ ಕೆಳ ಈಗ ಆನು ಹೋದ ಸೊರಂಗ ಇಪ್ಪದು. ಅದು ಶಿವರಾತ್ರಿಗೆ ಆರ್ಲು ಸಹ ಚಾನ್ಸ್ ಇದ್ದ ಅಂದು ಬಂದೊಂಡಿತ್ತಿದ್ದು. ಈಗ ಗುಡ್ಡಲೆಲ್ಲ ತುಂಬ ಬೋರ್ ಆತಿಲ್ಲ, ಎಲ್ಲ ಕಡೆ ಬೋರ್ ಹಾಕಿ ಮೋಟ್ರ್ ಅಡಿಯಿಂದ ಎಳುವಾಗ ಸೊರಂಗದ ನೀರು, ಬಾವಿ ನೀರು ಬರ್ತತ್ತು ಹೇಳಿ ಗುಣ ಇಲ್ಲ. ನಮಗೆ ಇಷ್ಟು ಶ್ರಮ ಪಟ್ಟದೆ ಅಂತ ಹೇಳಿದರೆ, ಒಂದು ತಿಂಗಳಿಗಾದರೆ ಆ ಸೊರಂಗದ ನೀರು ಸಿಕ್ಕರೆ ಅದರ ರುಚಿ ಅನುಭವಿಸಲೇಬೇಕಾಗಿ. ಬೇಕಾಷ್ಟಿತ್ತಿದ್ದು ಸೊರಂಗದ ನೀರು, ಬೋರಾಗಿ ಹೋತು ಪೂರ ನೀರು. ಗೌರ್ಮೆಂಟ್ ಬೋರು ಗುಡ್ಡೆಲೆಲ್ಲ ಮಾಡಿಪ್ಪಗ ಅಲ್ಲಿಂದ ಪೇಟೆಗೆ ಸಪ್ಲೈ ನೀರು, ವಾಟರ್ ಡಿಪಾರ್ಟ್ಮೆಂಟ್. ನಾವಾಗ ಉದ್ದ ಒಂದು ನಾಮ ಎಂತರ ಮಾಡೋದು. ಬನ್ನಿ ನೋಡಿ, ಹಳ್ಳಿಯ ವಿಶೇಷತೆ ನೋಡಿ. ಇದು ಜೋಯಿಯ ಜಾಗೆ. ಅವು ಅದರ ಅಜ್ಜ ಕಾಲಲ್ಲಿ ಬೇರೆ ಗುಡ್ಡೆ ಕೊಡಿಲಿ ಒಂದು ಗರ್ಪಿ ಪಾರೆ ಸಿಕ್ಕಿದ್ರೆ ಹೊಟ್ಟೆ ಮಾಡಿ ಬಂದಿದೆ ನೋಡಿ. ದೊಡ್ಡ ದೊಡ್ಡ ಮೀನುಗಳು, ನೀರು. 365 ವರ್ಷ ಪೂರ್ತಿ ಒಳ್ಳೆ ಸಿಹಿ ಸಿಹಿ ಬೊಂಡದ ನೀರಿನಂಗಿಪ್ಪ ನೀರು. ಇಲ್ಲಿ ಒಳ್ಳೆ ಏಸಿಲಿ ಗುದಂಗ ಹೋಯ್ತು, ಇಲ್ಲಿ ಒಳ ತಂಪಾಯ್ತು. ಇದು ಮೊದಲು ಸೊರಂಗ ತೆಗೆದು, ಅಡಿಯಿಂದ ಸೊರಂಗ ತೆಗೆದವು. ಸೊರಂಗ ಸುಮಾರು ಒಂದು 150 ಫೀಟು ಹೋದಪ್ಪಗ ಪಾರೆ ಸಿಕ್ಕಿತು. ಪಾರೆ ಒಡವಲೆ ಹಿಡಿತಿಲ್ಲ. ಹಾಗೆ ಅಲ್ಲಿಂದ ಮೇಗಂದ ಅದೇ ತೂಕಕ್ಕಂದು ಬಾವಿ ಮಾಡಿದೆವು. ಬಾವಿ ಮಾಡಿಕ್ಕಿ ಈ ಸೊರಂಗ ಗರ್ಪಿ ಓಪನ್ ಮಾಡಿ ಮುಚ್ಚಿಕೊಂಡು ಬಂದೆವು. ಅಡಿಯಿಂದ ಸೊರಂಗ ಹಾಕಿದ್ದದು. ಸೊರಂಗ ಹಾಕಿ ನೀರು ಸಿಕ್ಕಿದಾಗ ಎಲ್ಲ ಮೇಲಿಂದ ಓಪನ್ ಮಾಡಿದೆವು. ಮತ್ತೆ ಕರೆ ಗರ್ಪಿ ಆ ಸೊರಂಗ ಮುಚ್ಚಿಕೊಂಡು ಬಂದೆವು. ಹಾಗೆ ಈಗ ಮೇಲೆ ನೀರು ಕಾಣ್ಬೋದು. ಕರೆ ಕರೆ ಗುಡ್ಡೆ ಮೇಲಿದ್ದು. ಇದು ಹಿಂಗೆ ಎಲ್ಲ ಕೈಲಿ ಕುಟ್ಟಾರ ಪಿಕ್ಕಾಸು ಹಿಡಿದೇ ಮಾಡಿದ್ದು. JCB, Hitachi ಎಲ್ಲ ಇತ್ತಿದ್ದಿಲ್ಲ. ಬರೇ ಶರೀರದ ಶ್ರಮದಲ್ಲೇ ಸೊರಂಗ ಮಾಡಿ ನೀರು ತೆಗೆದು ಅವಕ್ಕೆ ಯಾವತ್ತು ಅವು ಈಗ ಹೈ ಹೆಡ್ ಮೋಟ್ರ್ ಹಾಕಿ ಇಲ್ಲಿಂದ ಸಬ್ಮರ್ಸ್ ಮೋಟ್ರಲ್ಲಿ ನೀರು ಅವರ ಮೇಗನ ಗುಡ್ಡೆಗೆ ಹೋಗ್ಬೋದು. ಇದು ಮನೆಯಿಂದ 1 ಕಿಲೋಮೀಟರ್ ದೂರ ಇಂದ ಮನೆಯಿಂದ. ಇಲ್ಲಿಂದ 150 ಕಿಲೋಮೀಟರ್ ಆನೀಗ ಹೋದ ಸೊರಂಗ ಇಪ್ಪದು. ಆ ಸೊರಂಗ ನೀರು ಅವಕ್ಕೆ ಗತಿ ಇಲ್ಲ.
150 ಕಿಲೋಮೀಟರ್?
ಮೀಟ್ರು. ನೋಡಿ, ಒಳ್ಳೆ ನೀರೀಗ. ಸಿದ್ದೇಶ್ವರ ರೆಡಿ ಮಾಡುದು.
ನೋಡಿ, ಒಳ್ಳೆ ಕ್ಲಿಯರ್ ನೀರು, ಒಳ್ಳೆ ಎಸಿಲಿ ಹೋದಂಗೆ ಹೋಗ್ತಿಲ್ಲ ಈಗ. ಇದು ಅಂತ ನೀರು ನೋಡ್ಲಾಗಿ ಬಂದ ನಾನು ಹೇಳಿ ನಾನು ಮನಸ್ಸು ಖುಷಿಯಪ್ಪಲವೇ ಕೈ ಆನು ಬಂದು ಎಂತೆಲ್ಲ ನೋಡಿದ್ದೆ ಅದು ನಿಂಗಳು ನೋಡಿ ಹೇಳಿ. ಹಳ್ಳಿಲಿ ಬೇರೆ ಬೇರೆ ಜಾಗೆ. ಇನ್ನೊಂದು ಎಸ್ಟಿಮೇಟ್ ಇದ್ದು 101 ಸೊರಂಗ ನಿಂಗೋಗೆ ತೋರಿಸಿಕೊಳ್ಳಿದ್ದು, ಒಂದು ಎರಡಲ್ಲ 101 ಸೊರಂಗದ ಒಳಂಗ ಹೋಗಿ ತೋರಿಸಿದ್ದು ನಿಂಗೋಗೆ. ಪ್ರಕೃತಿಯ ಒಳ ಹೇಗೆಲ್ಲ ವಿಶಿಷ್ಟಂಗೆ ಇರ್ತೋಳಿ ಮುಂದೆ ನಿಂಗಗೂ ನೋಡ್ಲಕ್ಕು. ಎನ್ನ ಪೈಕಿಲೇ ಇದ್ದು ಅಷ್ಟು ಸೊರಂಗ. ಎನ್ನ ನೆಂಟುಗಳ ಮನೇಲೆಲ್ಲ 1 2 3 4 ಕೋಳಿ ಸೊರಂಗ ಇದ್ದು, ನೀರಿಪ್ಪ ಸೊರಂಗ. ಆ ಎಲ್ಲ ಸೊರಂಗದೊಳಂಗ ಹೋಯಕ್ಕು ಹೋಪಲ ಬಂದರೆ ಸಮಯ ಸಿಕ್ಕುತ್ತಿಲ್ಲ ಹೇಳಿ ಆಸೆ ಎಲ್ಲ ಇದ್ದು. ಎಲ್ಲದರನ್ನು ಒಂದೊಂದು ವಿಡಿಯೋ ಮಾಡಿ ನಿಂಗೆಲ್ಲ ತೋರಿಸಿಕೊಳ್ಳಿ. ಹಳ್ಳಿಲಿಪ್ಪ ಹೋಗ್ತದೆ, ಪೇಟೆಲಿಪ್ಪ ಹೋಗ್ಕು ಎಲ್ಲ ನೋಡಿ ಒಂದು ಅನುಭವ ಪಟ್ಟಂಬಲಕ್ಕನ್ನೆ. ಅದು ಈ ಹೊಡೆಯ ನೀರಿಲ್ಲ ಮೂಲೆ. ಅಪ್ಪ ಹಳ್ಳಿಲಿಪ್ಪವು ಹರ್ಕಟೆ ಅಂಗಿ ಹರ್ಕಟೆ ಚಡ್ಡಿ ಹಾಕೊಂಡು ತಿರುಗುತ್ತವಳಿ. ಎಂತ ಬೇಡ ಪೈಸೆ ಮಾಡಲೆ ಮನಸ್ಸಿಲೆ ಪೈಸೆ ಮಾಡಿಕೊಳ್ಳಿದ್ದರೆ. ಈಗ ಈ ಒಂದು ಹಲಸಿನ ಮರ ನೋಡಿ, ಇದರಲ್ಲಿ 113 ಗುಜ್ಜೆ ಇದ್ದು, ಒಂದು ಗುಜ್ಜೆಗೆ 100 ರೂಪಾಯಿ ಕೊಟ್ಟದೆ ಪೈಸೆ ಎಷ್ಟಾಯ್ತು ಲೆಕ್ಕ ಹಾಕಿದ ನೋಡಿ. ಉದ್ದ ಕೊಕ್ಕ ಇದ್ದು ಕೊಯ್ಯುತ್ತಾರೆ, ಬೇಡ ಹೇಳಿ ಹಾಗೆ ನೋಡಿ. ಎಲ್ಲ ಇಷ್ಟಿಷ್ಟು ತೋರ ಇಷ್ಟಿಷ್ಟು ಹದಾ ಸೈಜಿನ ಗುಜ್ಜೆ. ಅಂಬಗೆ ಎಡಿಗಾಟು ಹಲಸಿನ ಎಸಿ ನೆಡಿ ಬೇಕಾಷ್ಟು ತಿಂದತ್ತು. ದೊಡ್ಡಾಗಿ ಬೇಡಲಿರೋ ದನಕ್ಕೆ ಹಾಕಲ ಕೋಳಿ. ಧರ್ಮಕ್ಕೆ ಪೈಸೆ ಆಗ್ತದೆ. ನಮ್ಮ ಜಾಗಲಿಪ್ಪಡ ಪೂರ ಮಾರ್ಲೆ ಆಗ ಅದಕ್ಕಾನ ಎದುರು ತಿಂಬಲೆ ಎಷ್ಟು ಬೇಕು ಅಷ್ಟು ಮಾತ್ರ ಪೈಸೆ ಮಾಡಿಕೊಂಡು ಹೋಯಕು. ಇದೆಲ್ಲ ಮಾಡಿ ಪೈಸೆ ತೆಗೆದು ನೋಡಿ ಫಿಕ್ಸೆಡ್ ಹಾಕಿ ಆ ಬ್ಯಾಂಕ್ ಮುಂಗಿ ಮತ್ತೆ ತಲೆ ಬಿಸಿ ಮಾಡೋದಂತ. ಹಾಗೆ ಚಂದ ಕೀಳಿ ನೋಡಿ. ಅದೇ ಒಂದು ಸಮಾಧಾನ, ಇದು ನೋಡ್ಲೇ ಒಂದು ಸಮಾಧಾನ. ಹಾಗೆ ಗುಜ್ಜೆ ಇಷ್ಟ ಮಾಡ ಕಡೆ ಪೂರ.
ನೂರು ಜನ ಮೇಗಿದ್ದು ಒಂದೇ ಸೈಜಿನಲ್ಲಿ. ಅದು ಹಾಗೆ ತಕೊಂಡೋದ್ರೆ ಸಾಕು ಪೇಟೆಗೆ. ಉದ್ದ ಪುಡೆ ಒಳ್ಳೆ ಬಾಕಿ ಎಲ್ಲ
ಅನ್ನಂದು.
ಏನಾದ್ರು ಫಸ್ಟಿಗೆ ಬಿಡ್ಕೊ. ಉಂಟಾ?
ಹಾ, ಮುಗೀತು.
ಒಂದು ಹೊಟ್ಟೆ ಇದ್ದೀರಲ್ಲಿ. ಮೇಗಂದ್ರೆ ಬಪ್ಪದ ನೀರು. ಎಷ್ಟು ಮೇಗಂತಿದ್ದ, ಎಲ್ಲಿ ಹೊಟ್ಟೆ ಇಲ್ಲ ಪೈಪಿಲ್ಲಿ. ನಿನ್ನಷ್ಟು ಬಕ್ಕು. ತೋರಕ್ಕೆ ಬಂದರೆ ಗಾಳಿ ಅಲಗು ಸೈಪನಾಗ ಅದಕ್ಕೊಂದು ಟೇಪ್ ಮಡಗಿದ್ದದು. ಅಲ್ಲಿ ನೀರು ಇಪ್ಪಷ್ಟೇ ಸಪೂರ ಅಡ್ಜಸ್ಟ್ ಮಾಡಿ ಬಿಡಬೇಕು. ಇಲ್ಲ ಕುಡಿಯಲೆ ಸರಂಗದ ನೀರು ಎಷ್ಟು ದಿನಕ್ಕೆ ಗೊತ್ತಿಲ್ಲ. ಅಂಬಕ ಸೊರಂಗವು ನಮ್ಮಲ್ಲ, ನೀರು ನಮ್ಮಲ್ಲ. ನೀರು ದೇವರದ್ದು, ಸೊರಂಗ ಜೋಯಿ ಜೋಯಿ ಮಂತರದ್ದು. ಇಲ್ಲ ಕಾಂಕ ನೀರು. ಇನ್ನು ಈ ಟೇಪಲ್ಲಿ ಅಡ್ಜಸ್ಟ್ ಮಾಡಿ ಬಿಡಬೇಕು. ಎಷ್ಟು ಒಸರಿದ್ದು ಅಷ್ಟೇ ಅದಕ್ಕೆ ತಕ್ಕ ಈ ಟೇಪಲ್ಲಿ ಅಡ್ಜಸ್ಟ್ ಮಾಡಿ ಬಿಡೋದು. ಅಲ್ಲಿ ಎರ್ಕುತ್ತಾ ನೋಡಿ ಎಷ್ಟು ಹುಳಿ ಸಾಮಾನ್ಯ ಹೋಗದಂಗೆ ರಜಾ ಬಿಟ್ಕೊಂಡಿದ್ದರೆ ಮತ್ತೊಂದು ಅಲಂಕು. ಅಯ್ಯ, ಟೇಪು ಫುಲ್ಲು ಬಂದ್ ಮಾಡಿದರೆ ಎರ್ಕುವಲ್ಲಿ ರಜಾ ಬಿಟ್ಟು ಮಾಡುವ. ಒಸರು ಎಷ್ಟು ತೋರಕ್ಕಿದ್ದಷ್ಟೇ ತೋರಕ್ಕೆ ಬಿಡಬೇಕು. ಇಷ್ಟು ತೋರಕ್ಕೆ ಒಸರಿದ್ರೆ ಫುಲ್ಲು ಬಿಡಿ, ಇಷ್ಟು ತೋರಕ್ಕಿದ್ದರೆ ಚೂರು ಅಡ್ಜಸ್ಟ್ ಮಾಡಿ ಬಿಟ್ಟರೆ ಸಾಕು. ಈ ಟೇಪ್ ಒಂದು ಅಡ್ಜಸ್ಟ್ಮೆಂಟಿಂಗ್ ಅಲ್ಲಿ ನೀರು ಸಮರ್ಥರೆ ಇನ್ನೂ ರಜಾ ತೋರ ಮಾಡಿ.
ಇದಿಲ್ಲಿರಲಿ. ಲೀಕ್ ಆಯ್ತು ನೋಡಿ, ಒಂದು ಬಿಂದು ನೀರು ಹಾಳಪ್ಪಲಿಡಿ, ಅದು ನಾವು ಕುಡಿತ ನೀರಲ್ಲದ. ಟೇಪಲ್ಲಿ ಲೀಕ್ ಇದ್ದರೆ ಟೇಪು ಬದಲಿಸಿಕು ಮತ್ತೆ. ಹೋತೀಗ. ಪೈಪು ತಲೆಯಿಂದ ತಲೆಗೆ ಹಾಕಿದ್ದು ನಿಂಗೆ ತೋರಿಸಿದ್ದಿಲ್ಲ ಆತ. ಹೊತ್ತು ಸುಮಾರು ಇಡೀ ದಿನ ಹಾಕಿದ. ಎಡೆಡೆಲಿ ಹಾಕಿದ್ದೆ. ಹೀಗೆ ಅವರ ತೋಟಲ್ಲಿ ಒಂದು, ಅಣ್ಣನ ತೋಟಲ್ಲಾಗಿ, ಇಲ್ಲಿ ಮಾರ್ಗದ ಅಡಿಲಾಗಿ, ವಾಪಸ್ ಮೇಗೆ ಬಂದು ಮತ್ತೊಬ್ಬ ಅಣ್ಣನ ತೋಟಲ್ಲಾಗಿ, ಮತ್ತೆ ನಮ್ಮಲ್ಲಿ. ಯಪ್ಪ. ಅಂತೂ ಇಡೀ ದಿನ ಈ ಸೊರಂಗದ ನೀರಿಗೆ ಬೇಕಾಗಿ ಪಳಚಿ ಆಯ್ತು. 1 ಕಿಲೋಮೀಟರ್ಗೆ ಪೈಪು ಹಾಕಿ ಆಯ್ತು. ಇಲ್ಲ, ಡ್ರಿಪ್ಪಿನ ಪೈಪ್ ಹಾಕಿದ್ದಾರೆ 16 mm. ನೀರು ಕಡಿಮೆ ಹೋಪಲೆ ಒಂದು ಗೇಟ್ ಒಳಗಟ್ಟಿತ್ತು. ನೀರೆಲ್ಲ ಆರಿತಿದೆ. ಒಂದು ದಿನ ಇಲ್ಲಿ ಕಟ್ಟಿಯಪ್ಪಗಳು ಎಲ್ಲ ಪಸೆ ಆರಿತಿಲ್ಲ, ಎಲ್ಲ ಕಚಿ ಬಿಚಿ ಆಗಿ ಉಂಡಿದ್ದದಲ್ಲ. ಆ ಪೈಪಿಲಿ ಹೋಪಾಗ ಫುಲ್ ಆರ್ತಿದೆ ನೀರು. ಇನ್ನೂ ರಜಾ ಗೇಟ್ ಒಳಗಟ್ಟೆಕ್ಕು ಅಂದರೆ ಸರಿಯಕ್ಕು. ಒಸರಿನಷ್ಟೇ ನೀರು ಬಿಟ್ಟ ತುಳಿ ಆದರೆ ನೀರಿಗೆ ತೊಂದರೆ ಆಗ. ಅದು ಒಳ ಉದ್ದಾಕಿದ್ದಲ್ಲೆಲ್ಲ ಜೆರ್ದಾತ. ಇದರಿಂದ ಹೆಚ್ಚಿಗೆ ಹತ್ಲಾಗಿ ಹೋಗಿಲ್ಲ, ರಜಾ ಇತ್ಲಾಗಿ ವರೆಗೆ ಮಾಡಿ ನೀರು ಇರ್ಕಿಸಿ ಇಲ್ಲಿ ಒಂದು ಕಟ್ಟ ಕಟ್ಟಿ ನೀರು ಪೈಪಿಲಿ ಹೋಪಂಗೆ ಮಾಡಿದ್ದರು. ಹಿಂಗೆ ಹೆರಂಗ ಹೋಪ ಅಂತ ಹಿಂಗೆ ಹೋಗಿ ಅದಲ್ಲಿ ಹೆರ ಅಲ್ಲಿ ನಿಂದು ಕಾಣ್ತವೆ. ಒಳ್ಳೆ ತಂಪಿದ್ದು, AC ಒಳ ಹೋದಾಗ ಹೆಂಗಿತ್ತು ಹಾಗಿದ್ದು ಬಗ್ಗೆಂಡು ಹೋಯಕ್ಕು ಸೊರಂಗಲ್ ಜಾಗ ತಗ್ಗು ತಗ್ಗಾಗಿ ಇಪ್ಪದು. ಅಂತೂ ಒಂದು ತಿಂಗಳಿಂಗಾರು ಈ ನೀರು ಬಂದರೆ ಚಾನ್ಸು. ಹೋಪ ಅಂತ ಕೆಳಂಗೆ ಹೋಪ. ಇದು ಮೊದಲ ಲೈನ್. ಒಳ್ಳೆ ಇಡೀ ಲೆಂತ್ ಪೈಪ್ ಒಂದು ಜಾಯಿಂಟ್ ಆಗುತ್ತೆ ಈಗ, ಮಾಡದೆ ನಿವೃತ್ತಿಲ್ಲ.
ಆಯ್ತು, ಇನ್ನಿದು ಮನೆಯ ಪೈಪ್ಲೈನಿಗೆ ಜಾಯಿಂಟ್ ಮಾಡಿ ಆಯಿತು. ಇನ್ನೂ ಸುಮಾರು ಕೆಳ ಹೋಕು, ಇದು ಈ ಪೈಪಲ್ಲೇ ಹೋಕು. ಈ ಪೈಪಿನ ಕೊಡಿಲಿ ಎತ್ತರ ಇದ್ದು ಮತ್ತೊಂದು ಸೊರಂಗಕ್ಕೆ, ಹಾಗಾಗಿ ಅಲ್ಲಿಗೆ ನೀರು ಲೀಕ್ ಆಗ ಮಳೆಕಾಲ ಸ್ವಲ್ಪ 15ರಲ್ಲಿ ಬಕ್ಕಲ್ಲ ನೀರು. ಇಲ್ಲ, 1 ಕಿಲೋಮೀಟರ್ ಮೇಲೆ ಅಂದ್ರೆ ಮತ್ತೆ ಇದು ಸೊರಂಗದ ನೀರು, ಶುದ್ಧ ನೀರು. ಭಾರಿ ರುಚಿ. ಇದರ ಕೊದಿಸೆ ಕೊಡಿಲ್ಲ ಅಂತ ಕುಡಿಯಲಕ್ಕು. ಅಲ್ಲಿಂದ ಅಷ್ಟು ದೂರಕ್ಕೆ ಬಿಟ್ಟರೆ ಇಷ್ಟು ಒಸರೇ ಇದ್ದಿದೆ ಆ ಸೊರಂಗದಲ್ಲ, ಇಷ್ಟು ದೂರಕ್ಕೆ ಬಂದೋಣಿಕ್ಕು. ತೋಟಕ್ಕೆ ಕೃಷಿಯೆಲ್ಲ ಕೆರೆ ನೀರು, ಬೋರಿನ ನೀರೆಲ್ಲ ಇದ್ದು. ನಮ್ಮ ಕುಡಿಯುವಲೆ ಮನೆ ಅಗತ್ಯಕ್ಕೆ ನೀರಿದು. ಇದಿಡೀ ವರ್ಷ ಬಂದರೆ ಸಾಕು ನನಗೆ, ಇದರಿಂದ ದೊಡ್ಡ ಆಸೆ ಇಲ್ಲ ಯಾವುದು. ಇಷ್ಟು ಕುಡಿಯಲು ಯಾವತ್ತು ಸಿಕ್ಕಿದ್ರೆ ಸಾಕಿದು. ಇದು ಸೀದಾ ಮನೆಯ ಒಳಗೆ ಬಿಡೋದು ಈ ಪೈಪಿನ ನೀರು. ಇಲ್ಲ, ಇದು ಕುಡಿಯಲಿಪ್ಪ ನೀರು. ಇಷ್ಟು ದೂರಕ್ಕೆ ಸೀದಾ ಟಾಂಕಿಗೆ ಹೋಗ್ತದೆ. ಇದಕ್ಕೆ ಏನು ಖರ್ಚಿಲ್ಲ ಈಗ, ಈ ಪೈಪಿನ ಖರ್ಚು ಮಾತ್ರ. ಸೊರಂಗ ತೆಗೆದು ಇವ ಸೋದು. ಈಗ ಅವರ ಪುಳ್ಳಿಯ ಜಾಗ ಇಪ್ಪದು ಜೋಯಿ ಮಂತರು, ಅಲ್ಲಿಂದ ನೀರು ನನಗೆ ಗಣೇಶಣ್ಣಂಗೆ ಕುಡಿಯಲು ನೀರು, ಸೊರಂಗದ ನೀರು.